ನಮಸ್ಕಾರ. ಇತ್ತ ಹಸ್ತಿನಾವತಿಯಲ್ಲಿ ದ್ರೋಣ ಕೌರವ ಪಾಂಡವ ರಾಜಕುಮಾರರಿಗೆ ಶಸ್ತ್ರಶಾಸ್ತ್ರಗಳನ್ನು ಬೋಧನೆ ಮಾಡ್ತಾ ಇದ್ದಾನೆ. ಈ ನಡುವಿನಲ್ಲಿ ದ್ರೋಣನ ಮನಸ್ಸಿನಲ್ಲಿ ಒಂದು ಚಿಂತೆ ಕಾಡ್ತಾ ಇದೆ. ಆಗಬೇಕಾದಂಥ ಒಂದು ಕೆಲಸ ಇದೆ. ನನ್ನ ಬಡತನದಲ್ಲಿ ನನ್ನನ್ನು ಅವಮಾನಿಸಿದಂತಹ ದ್ರುಪದನಿಗೆ ತಕ್ಕ ಶಿಕ್ಷೆಯನ್ನು ಮಾಡಲೇಬೇಕು. ತಕ್ಕ ಶಿಕ್ಷೆ ಮಾಡಬೇಕು ಅಂತಾದರೆ ಅಂತಹ ಯೋಗ್ಯನಾದಂಥ ಶಿಷ್ಯನೊಬ್ಬನನ್ನು ನಾನು ನಿರ್ಮಾಣ ಮಾಡಬೇಕು. ಯಾರು ಅಂತಹ ಯೋಗ್ಯನಾದಂಥ ಶಿಷ್ಯ ಆಗಬಹುದಂತ ಯೋಚನೆ ಮಾಡ್ತಾನೆ. ಈ ನಡುವಿನಲ್ಲಿ ವಿಶೇಷವಾದ ಸೌಜನ್ಯವನ್ನು ಹೊಂದಿದ, ವಿನಯಗುಣ ಸಂಪನ್ನನಾದ, ಗುರುವಾಕ್ಯ ಪರಿಪಾಲನೆಯಲ್ಲಿ ನಿಪುಣನಾದ, ಗುರುಭಕ್ತಿಯಿಂದ ತುಂಬಿ ತುಳುಕ್ತಾ ಇರತಕ್ಕಂತಹ ಅರ್ಜುನ ದ್ರೋಣನ ಮನಸ್ಸನ್ನು ಆಕರ್ಷಿಸ್ತಾನೆ. ಯೋಗ್ಯ ಶಿಷ್ಯ ಈತ ಆಗಬಹುದು ಅಂತ ಹೇಳಿ ದ್ರೋಣ ಕೂಡ ಆಲೋಚನೆ ಮಾಡ್ತಾನೆ. ಆ ನಡುವಿನಲ್ಲಿ ಒಂದು ದಿವಸ ವಿದ್ಯಾಭ್ಯಾಸವನ್ನು ಮಾಡಿಸುವಾಗ ದ್ರೋಣ ಪ್ರಶ್ನೆ ಮಾಡ್ತಾನೆ, ನಾನೊಂದು ರಾಜಕಾರ್ಯವನ್ನು ಮಾಡಬೇಕು ಅನ್ನತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದೇನೆ. ನೀವೆಲ್ಲ ನನ್ನ ಬಳಿಯಲ್ಲಿ ಶಸ್ತ್ರಶಾಸ್ತ್ರಗಳನ್ನು ಅಧ್ಯಯನ ಮಾಡ್ತಾ ಇದ್ದೀರಿ. ಈ ಅಧ್ಯಯನ ಮುಗಿದ ನಂತರ ನಾನು ಹೇಳಿದಂಥ ಕೆಲಸವನ್ನು ನೀವು ಮಾಡ್ತೀರಾ ಅಂತ ಪ್ರಶ್ನೆ ಮಾಡ್ತಾನೆ. ಆ ಸಮಯದಲ್ಲಿ ಕೌರವ ರಾಜಕುಮಾರರು ಇದ್ದರು, ಪಾಂಡು ರಾಜಕುಮಾರರು ಇದ್ದರು. ಆದರೆ ಅವರು ಯಾರೂ ಉತ್ತರವನ್ನೇ ಕೊಡುವುದಿಲ್ಲ. ಗುರುಗಳು ಏನು ಕೇಳ್ತಾರೆ ಏನೋ, ನಮ್ಮಿಂದ ಅದನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತದೋ ಇಲ್ಲ ಎನ್ನತಕ್ಕಂಥ ಚಿಂತೆ, ಸಂದೇಹ ಅವನನ್ನು ಕಾಡ್ತದೆ. ಹಾಗಾಗಿ ಅವರು ತುಟಿ ಬಿಚ್ಚುವುದೇ ಇಲ್ಲ. ಆದರೆ ಆ ನಡುವಿನಲ್ಲಿ ವಿನಯ ಸಂಪನ್ನನಾದಂತಹ, ಗುರುಗಳ ಬಗ್ಗೆ ಅಪಾರವಾದ ಶ್ರದ್ಧೆ ಭಕ್ತಿಯನ್ನು ಹೊಂದಿದಂತಹ ಅರ್ಜುನ ಮುಂದೆ ಬಂದು ಹೇಳ್ತಾನೆ, ಗುರುವರ್ಯ, ನೀವು ಹೇಳಿದ ಕೆಲಸವನ್ನು ನಾನು ಮಾಡುತ್ತೇನೆ. ಈ ಬಗೆಯ ಭರವಸೆಯ ಮಾತನ್ನು ಹೇಳ್ತಾನೆ. ಯಾವಾಗ ಈ ಬಗೆಯ ಪ್ರತಿಜ್ಞೆಯನ್ನು ಅರ್ಜುನ ಮಾಡಿದನೋ ದ್ರೋಣನಿಗೆ ಹೃದಯ ತುಂಬಿ ಬರ್ತದೆ. ಅರ್ಜುನನನ್ನು ಬಾಚಿ ತಬ್ಬಿಕೊಳ್ತಾನೆ, ನೆತ್ತಿಯನ್ನು ನೇವರಿಸ್ತಾನೆ, ಅವನನ್ನು ಆಲಂಗಿಸಿಕೊಳ್ತಾನೆ, ಆನಂದ ಅಶ್ರು ಸುರಿಸ್ತಾನೆ. ದ್ರೋಣನ ಪೂರ್ಣ ಅನುಗ್ರಹಕ್ಕೆ ಪಾತ್ರನಾದಂಥ ಶಿಷ್ಯ ಅಂತಿದ್ದರೆ ಅದು ಅರ್ಜುನನೇ. ಅರ್ಜುನನ ಮೇಲೆ ಅಂತಹ ಅಗಾಧವಾದಂಥ ಪ್ರೀತಿ ದ್ರೋಣನಿಗೆ ಬೆಳೀತದೆ. ತನ್ನ ಮಗುವನಾದ ಮಗನಾದಂತಹ ಅಶ್ವತ್ಥಾಮನಿಗಿಂತಲೂ ಹೆಚ್ಚಾಗಿ ಅರ್ಜುನನನ್ನು ಆತ ಪ್ರೀತಿಸ್ತಾನೆ. ಹಾಗಾಗಿಯೇ ಈ ಅರ್ಜುನನಿಗೂ ಕೂಡ ದ್ರೋಣರ ಬಗ್ಗೆ ಎಲ್ಲಿಲ್ಲದಂಥ ಪ್ರೀತಿ. ಮಹಾಭಾರತ ಯುದ್ಧ ನಡೆಯುವಂಥ ಸನ್ನಿವೇಶದಲ್ಲಿ ನಾವು ಗಮನಿಸಿದ್ದೇವೆ. ಗಾಂಡೀವಂ ಸ್ರಂಸತೆ ಹಸ್ತ ತ್ವಕ್ಚೈವ ಪರಿದಹ್ಯತೆ ನಚ ಶಕ್ನೋಮಿ ಅವಸ್ಥಾತುಂ ಭ್ರಮತೀವ ಚ ಮೇ ಮನಃ. ಇನ್ನೇನು ಯುದ್ಧ ಆರಂಭವಾಗಬೇಕು, ಶಂಖಾನಾದ ಆಗಿದೆ. ಆ ಸಂದರ್ಭದಲ್ಲಿ ಅರ್ಜುನ ಹೇಳತಕ್ಕಂಥ ಮಾತು, ಗಾಂಡೀವ ಕೈಜಾರಿ ಹೋಗ್ತಾ ಇದೆ, ನನ್ನ ಚರ್ಮ ಸುಡ್ತಾ ಇದೆ, ಮನಸ್ಸು ಭ್ರಮೆಗೆ ಒಳಗಾಗ್ತಾ ಇದೆ, ನಚ ಶಕ್ನೋಮಿ ಅವಸ್ಥಾತುಂ, ನಾನು ನಿಲ್ಲಿಕ್ಕೆ ಸಮರ್ಥನಾಗುವುದಿಲ್ಲ, ನನ್ನ ಗುರುಗಳನ್ನು ನಾನು ಹೇಗೆ ಕೊಲ್ಲಲಿ.
ಗುರುಗಳನ್ನು ನಾನು ಸಂಹರಿಸಬೇಕಾಗ್ತದೆ ಯುದ್ಧದಲ್ಲಿ ಅನ್ನೋದನ್ನು ಯೋಚಿಸಿಯೇ ಅಷ್ಟು ಖಿನ್ನನಾಗುತ್ತಾನೆ. ಗುರುವಿನ ಬಗ್ಗೆ ಇರತಕ್ಕಂಥ ವಾತ್ಸಲ್ಯ ಅಂಥದ್ದು, ಅಂಥ ಪ್ರೀತಿಯನ್ನು, ಅಂಥ ಶಸ್ತ್ರಾಸ್ತ್ರ ಧಾರೆಯನ್ನು ದ್ರೋಣರು ಅರ್ಜುನನಿಗೆ ಕೊಟ್ಟಿರ್ತಾರೆ. ಎಷ್ಟು ಚಂದದ ಕಲಿಸುವಾಗ ಅದೆಂತಹ ಪ್ರೀತಿಯನ್ನು ತೋರಿಸ್ತಾರೆ ಅವರು. ಅನೇಕ ಬಗೆಯ ಪರೀಕ್ಷೆಗಳನ್ನು ಮಾಡ್ತಾರೆ ಅವರು. ಬಾಲ್ಯಕಾಲದಲ್ಲಿ ಗುರುಕುಲದಲ್ಲಿ ಓದುವಾಗ ಅವರು ಕೃಪಿಗೆ, ತನ್ನ ಪತ್ನಿಯಾದಂಥ ವಿಜಯಗೆ ಒಂದು ಮಾತು ಹೇಳ್ತಾರೆ. ರಾತ್ರಿಯ ಕಾಲದಲ್ಲಿ ಕತ್ತಲೆಯಲ್ಲಿ ಈ ಮಕ್ಕಳಿಗೆ ಊಟ ಹಾಕಬೇಕು ಅಂತ ಹೇಳ್ತಾರೆ. ಕತ್ತಲೆಯಲ್ಲಿ ಎಲೆಯಲ್ಲಿ ಊಟವನ್ನು ಬಡಿಸಿದರೆ ಉಳಿದ ರಾಜಕುಮಾರರು ಊಟ ಮಾಡದೆ ಸುಮ್ಮನೆ ಕುಳಿತಿರ್ತಾರೆ. ಆದರೆ ಅರ್ಜುನ ನಿರಾತಂಕವಾಗಿ ಭೋಜನವನ್ನು ಮಾಡ್ತಾನೆ, ಕೈಯನ್ನು ತೆಗೆದುಕೊಂಡು ಹೋಗಿ. ಆ ಸಮಯದಲ್ಲಿ ಅರ್ಜುನನಿಗೆ ಒಂದು ಹೊಸದಾದಂಥ ಅನುಭವ ಉಂಟಾಗುತ್ತದೆ. ಹಾಗಾದರೆ ಗೊತ್ತಿಲ್ಲದೆಯೇ ನಿರಂತರವಾಗಿ ಎಲೆಯಿಂದ ಬಾಯಿಗೆ ಈ ಕೈ ಕೊಂಡು ಹೋಗಿ ಆಹಾರವನ್ನು ಸ್ವೀಕಾರ ಮಾಡ್ತಾ ಇದೆ, ಇದು ಸಾಧ್ಯವಾದೀತು. ಇದನ್ನೇ ತಾನು ಶರಪ್ರಯೋಗದಲ್ಲಿ ಕೂಡ ಅಳವಡಿಸಿಕೊಳ್ತಾನೆ. ಹಾಗಾಗಿ ಕೈಚಳಕ ಅವನದ್ದು ಉಳಿದ ರಾಜಕುಮಾರಿಗಿಂತ ಚೆನ್ನಾಗಿರ್ತದೆ. ಹಾಗಾಗಿ ರಾತ್ರಿಯ ಕಾಲದಲ್ಲಿ ಕೂಡ ಶಬ್ದವನ್ನು ಗ್ರಹಿಸಿಯೇ ಬಾಣಪ್ರಯೋಗ ಮಾಡುವುದರಲ್ಲಿ ಕೂಡ ಅರ್ಜುನ ನಿಪುಣನಾಗುತ್ತಾನೆ. ಅಷ್ಟು ಅಕ್ಕರೆಯಿಂದ ದ್ರೋಣ ಅವನಿಗೆ ಎಲ್ಲ ಶಸ್ತ್ರಗಳನ್ನು ಶಾಸ್ತ್ರಗಳನ್ನು ಬೋಧನೆ ಮಾಡ್ತಾನೆ. ಶ್ರದ್ಧೆಯಿಂದ ಸಂಯಮದಿಂದ ಆತನೂ ಕೂಡ ಎಲ್ಲ ಅಭ್ಯಾಸಗಳನ್ನು ಪೂರ್ಣಗೊಳಿಸ್ತಾನೆ. ಒಂದು ದಿವಸ ಆತನ ಬಗ್ಗೆ ಬಹಳ ಪ್ರೀತಿಯಿಂದ ದ್ರೋಣ ಹೇಳತಕ್ಕಂಥ ಮಾತು, ಪ್ರಯತಿಷ್ಯೇ ತಥಾ ಕರ್ತುಂ ಯಥಾ ನಾನ್ಯೋ ಧನುರ್ಧರಃ. ವ್ಯಾಸರು ಎಷ್ಟು ಚಂದದ ಮಾತನಾಡಿಸ್ತಾರೆ ದ್ರೋಣರಿಂದ. ಪ್ರಯತಿಷ್ಯೇ ತಥಾ ಕರ್ತುಂ ಯಥಾ ನಾನ್ಯೋ ಧನುರ್ಧರಃ ತ್ವತ್ಸಮೋ ಭವಿತಾ ಲೋಕೆ ಸತ್ಯಮೇತತ್ ಬ್ರವೀಮಿತೇ. ಭರವಸೆ ಕೊಡುವುದು ಅರ್ಜುನನಿಗೆ ಹೇಳುವಂಥ ಮಾತು, ನಿನ್ನಂಥ ಬಿಲ್ಲುಗಾರ ಈ ಜಗತ್ತಿನಲ್ಲಿ ಇನ್ನೊಬ್ಬ ಇರಲಾರ, ಆ ರೀತಿಯಲ್ಲಿ ನಾನು ಮಾಡ್ತೇನೆ, ಅಂತಹ ಶಕ್ತಿ ನನಗಿದೆ, ಅಂಥ ಶಕ್ತಿ ಇತ್ತು. ತಂದೆಯಾದ ಭರದ್ವಾಜರಿಂದ, ಅಗ್ನಿವೇಶ್ಯರಿಂದ, ಪರಶುರಾಮರಿಂದ ಅಸ್ತ್ರಬಲವನ್ನು ಪಡೆದವರಲ್ವೇ ದ್ರೋಣರು. ಅಂತಹ ಸಾಮರ್ಥ್ಯ ಇತ್ತು ಅವರಿಗೆ. ಹಾಗಾಗಿ ಅಂಥ ರೀತಿಯಲ್ಲಿ ಮಾಡ್ತೇನೆ ಅಂತ ಪ್ರತಿಜ್ಞೆ ಮಾಡ್ತಾರೆ. ನಿಜವಾಗಿ ಶ್ರೇಷ್ಠನಾದಂಥ ಗುರುವಾಗಿ ದ್ರೋಣ ಕಾಣಿಸ್ತಾನೆ, ಶ್ರೇಷ್ಠನಾದಂಥ ಶಿಷ್ಯನಾಗಿ ಅರ್ಜುನ ಅವರ ಪ್ರೀತಿಗೆ ಪಾತ್ರನಾಗ್ತಾನೆ. ಹಾಗಾಗಿ ವಿದ್ಯಾರ್ಥಿಯಲ್ಲಿ ಇರಬೇಕಾದಂಥ ವಿಧೇಯತೆ, ಭಕ್ತಿ, ಗುರುಭಕ್ತಿ, ಗುರು ವಾತ್ಸಲ್ಯ ಇದೆಲ್ಲವನ್ನು ನಾವು ಅರ್ಜುನನಲ್ಲಿ ಕಾಣ್ತೇವೆ.
ಹಾಗಾಗಿ ಈ ವಾತ್ಸಲ್ಯದ ಪರಿಣಾಮವಾಗಿಯೇ ಮುಂದೆ ವಿದ್ಯಾಭ್ಯಾಸ ಮಾಡಿದ ನಂತರ ತನ್ನ ಕಾರ್ಯಕ್ಕೆ ಆ ದ್ರೋಣ ಇವನನ್ನೇ ಬಳಸಿಕೊಳ್ತಾನೆ. ಹೋಗು ಅಂದು ನಾನು ಹೇಳಿದ ರಾಜಕಾರ್ಯ ಬೇರೆ ಯಾವುದೂ ಅಲ್ಲ, ಪಾಂಚಾಲ ದೇಶಕ್ಕೆ ಹೋಗಬೇಕು. ಬಡತನದ ನಡುವಿನಲ್ಲಿ ನನ್ನನ್ನು ಹೀಯಾಳಿಸಿ ಅಪಮಾನ ಮಾಡಿದಂತಹ ಆ ದ್ರುಪದನನ್ನು ಹಸುವಿನಂತೆ ಎಳೆದು ತರಬೇಕು. ಒಂದು ಹಸುವನ್ನು ಹಗ್ಗ ಕಟ್ಟಿ ತಂದಂತೆ ನನ್ನ ಕಾಲಿನ ಮಂಚಕ್ಕೆ, ನನ್ನ ಮಂಚದ ಕಾಲಿಗೆ ತಂದು ಎಳೆದು ಕಟ್ಟಬೇಕು. ಈ ರೀತಿಯಲ್ಲಿ ಹೇಳಿದರೆ ಅದೇ ರೀತಿಯಲ್ಲಿ ಅರ್ಜುನ ಮಾಡ್ತಾನೆ, ಉಳಿದವರಿಗೆ ಆಗುವುದಿಲ್ಲ ಇದು. ಆ ನಡುವಿನಲ್ಲಿ ಎಳೆ ತಂದು ಮಂಚದ ಕಾಲಿಗೆ ಕಟ್ಟಿದಂಥ ದ್ರುಪದನಿಗೆ ದ್ರೋಣ ಹೇಳುವಂಥ ಮಾತು, ನಿನ್ನ ಐಶ್ವರ್ಯ ದರ್ಪ ಈಗ ಎಲ್ಲಿ ಹೋಯಿತು? ಅದೆಲ್ಲ ನಾಶವಾಗಿ ಹೋಯಿತು. ನಿನ್ನ ಜೀವನ ಈಗ ನನ್ನ ವಶವಾಗಿದೆ. ಹಳೆಯ ಸ್ನೇಹ ನಿನಗೆ ನೆನಪಿಲ್ವೇ? ಅಂದು ಅಗ್ನಿವೇಶ್ಯರ ಜೊತೆಯಲ್ಲಿ, ಭರದ್ವಾಜರ ಜೊತೆಯಲ್ಲಿ ಅಧ್ಯಯನ ಮಾಡುವಾಗಿದ್ದಂಥ ಸ್ನೇಹ ಮರೆತು ಬಿಟ್ಟೆ ಅಲ್ಲ. ನಮ್ಮಿಬ್ಬರಲ್ಲಿ ಸಮಾನತೆ ಇಲ್ಲ ಅಂತ ಹೇಳಿದೆಯಲ್ಲ, ಈಗ ಸಮಾನತೆಯನ್ನು ನಾನು ಮಾಡ್ತೇನೆ. ಪಾಂಚಾಲ ದೇಶವನ್ನು ಎರಡು ಭಾಗ ಮಾಡಬೇಕು, ಅರ್ಧ ರಾಜ್ಯ ನನಗೆ, ಅರ್ಧ ರಾಜ್ಯ ನಿನಗೆ. ಈಗ ನಾವಿಬ್ಬರು ಸಮಾನರು. ನೋಡಿ, ದ್ರೋಣನ ವಿಶಿಷ್ಟತೆಯನ್ನು ಇಲ್ಲಿ ಕಾಣ್ತೇವೆ. ನಿಜವಾಗಿ ರಾಜ್ಯವನ್ನು ಸಂಪೂರ್ಣವಾಗಿ ಅನುಭವಿಸಿ ಅವನನ್ನು ಅನಾಥನನ್ನಾಗಿ ಮಾಡಬಹುದಿತ್ತು. ಆದರೆ ಅಂದು ಸ್ನೇಹಕ್ಕೆ ದ್ರೋಹ ಬಗೆದದ್ದನ್ನು ತೋರಿಸುವುದು ಮಾತ್ರ ಆತನ ಉದ್ದೇಶವಾಗಿತ್ತೇ ಹೊರತು ಸಂಪೂರ್ಣವಾದಂಥ ದ್ರುಪದನ ರಾಜ್ಯವನ್ನು ವಶಪಡಿಸಿಕೊಳ್ಳತಕ್ಕಂಥ ಬಯಕೆ ದ್ರೋಣನಲ್ಲಿ ಇರಲಿಲ್ಲ. ಹಾಗಾಗಿ ಅರ್ಧ ರಾಜ್ಯವನ್ನು ಕೊಟ್ಟು ಬಿಡ್ತಾನೆ. ಗಂಗೆಯ ಉತ್ತರ ತೀರದ ರಾಜ್ಯವನ್ನು ಕಸಿದಂಥ ದ್ರೋಣ ಅರ್ಧ ರಾಜ್ಯವನ್ನು ಅನುಭವಿಸಲಿಕ್ಕೆ ಆರಂಭ ಮಾಡ್ತಾನೆ. ಆದರೆ ಬ್ರಾಹ್ಮಣನಾಗಿ ರಾಜ್ಯವನ್ನು ಅನುಭವಿಸಿದ್ದು ತಪ್ಪು ಅಂತ ಹೇಳತಕ್ಕಂಥವರು ಇದ್ದಾರೆ. ಈ ನಡುವಿನಲ್ಲಿ ದ್ರುಪದ ಅಪಮಾನಿತನಾಗಿದ್ದಾನೆ. ಹೇಗಾದರೂ ಮಾಡಿ ಈ ಅಪಮಾನಕ್ಕೆ ಪ್ರತೀಕಾರವನ್ನು ತೀರಿಸಬೇಕು ಅಂತ ಯೋಚನೆಗೆ ದ್ರುಪದ ಬರ್ತಾನೆ. ಹೇಗೆ ಮಾಡುವುದು? ನೇರವಾಗಿ ದ್ರೋಣನನ್ನು ಎದುರಿಸುವುದಾಗಲಿ, ಅವನ ಶಿಷ್ಯನಾದಂತಹ ಅರ್ಜುನನನ್ನು ಎದುರಿಸುವುದಾಗಲಿ ಸಾಧ್ಯವೇ ಇಲ್ಲ. ಯುದ್ಧದಲ್ಲಿ ಗೆಲ್ಲಲು ಸಾಧ್ಯ ಇಲ್ಲ. ಇದಕ್ಕೆ ಇರುವಂಥದ್ದು ಒಂದೇ ಮಾರ್ಗ, ಯಜ್ಞವನ್ನು ಮಾಡಬೇಕು. ಯಜ್ಞದ ಮೂಲಕ ವಿಶೇಷವಾದಂಥ ಸಂಪತ್ತನ್ನು ಪಡೀಬೇಕು. ಆ ಮೂಲಕ ಈ ದ್ರೋಣನನ್ನು ಎದುರಿಸಬೇಕು ಅಂತ ಯೋಚನೆ ಮಾಡ್ತಾನೆ. ಸಮರ್ಥರಾದಂಥ ಯಾಜಕರನ್ನು ಕರೆತರ್ತಾನೆ, ಯಾಗದೀಕ್ಷೆಯನ್ನು ಕೈಗೊಳ್ತಾನೆ. ಆ ಯಾಗದ ನಡುವಿನಲ್ಲಿ ಆಯುಧಗಳೊಡನೆ ಒಂದು ಶಿಶು ಹುಟ್ಟಿ ಬರ್ತದೆ. ಆ ಶಿಶುವೇ ಧೃಷ್ಟದ್ಯುಮ್ನ. ಪಾಂಚಾಲರೆಲ್ಲ ಆನಂದದಿಂದ ಕುಣಿತಾರೆ ಆ ಸಂದರ್ಭದಲ್ಲಿ. ಆದರೆ ಭೂಮಿ ಇದನ್ನು ಸಹಿಸಲಿಲ್ಲ ಅಂತ ಹೇಳಿ ವ್ಯಾಸರು ಹೇಳಿಬಿಡ್ತಾರೆ. ನೇಯಂ ಸೇಹೇ ವಸುಂಧರ ಅಂತ ಹೇಳ್ತಾರೆ. ಈ ವಸುಂಧರೆ ಇದನ್ನು ಒಪ್ಪಲಿಲ್ಲ. ವ್ಯಾಸರು ಈ ಮಾತನ್ನು ಆಡ್ತಾರೆ.
ಯಾಕಂದರೆ ಆ ಸಮಯದಲ್ಲಿ ಒಂದು ಶರೀರವಾಣಿ ಕೇಳಿ ಬರ್ತದೆ, ದ್ರಷ್ಟದ್ಯುಮ್ನೋ ದ್ರೋಣ ಮೃತ್ಯುಹು. ಈ ದ್ರಷ್ಟದ್ಯುಮ್ನನೇ ದ್ರೋಣನ ಮೃತ್ಯುವಿಗೆ ಕಾರಣನಾಗುತ್ತಾನೆ. ಮುಂದಿನ ಗಳಿಗೆಯಲ್ಲಿ ನೋಡು ನೋಡುತ್ತಿದ್ದಂತೆಯೇ ಯಜ್ಞವೇದಿಕೆಯಿಂದ ಇನ್ನೊಬ್ಬಳು ಹುಟ್ಟಿ ಬರ್ತಾಳೆ, ಹೆಣ್ಣು ಮಗುದು, ಪಾಂಚಾಲಿ ಅಥವಾ ಕೃಷ್ಣೆ, ಕಪ್ಪು ವರ್ಣದವಳವಳು. ಆ ನಡುವಿನಲ್ಲಿ ಈ ಮಾತು ಪುನಃ ಕೇಳಿ ಬರ್ತದೆ, ಈ ಹೆಣ್ಣಿನ ಕಾರಣದಿಂದಾಗಿಯೇ ಭೂಮಿಯ ಕ್ಷತ್ರಿಯರೆಲ್ಲ ಹೊಡೆದಾಡಿ ಸಾಯ್ತಾರೆ, ಇದು ದೇವಕಾರ್ಯ, ದೈವೇಚ್ಛೆ ಅಂತ ಹೇಳಿಬಿಡ್ತದೆ. ಸಂಪೂರ್ಣವಾದಂಥ ಕುರುವಂಶದ ನಾಶ ಇವಳಿಂದಲೇ ಆಗುತ್ತದೆ, ಕುರುವಂಶಕ್ಕೆ ಇವಳಿಂದಲೇ ಭಯ ಎನ್ನತಕ್ಕಂತಹ ಮಾತನ್ನು ಅಶರೀರವಾಣಿ ಹೇಳ್ತದೆ. ಹೀಗೆ ದ್ರುಪದ ಮಾಡಿದಂಥ ಯಜ್ಞದ ಪರಿಣಾಮವಾಗಿ ದೃಷ್ಟದ್ಯುಮ್ನ ಮತ್ತು ದ್ರೌಪದಿಯ ಜನನವಾಗ್ತದೆ. ಮುಂದೇನಾಯಿತು ಎನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿಯುವಂಥ ಪ್ರಯತ್ನ ಮಾಡೋಣ. ನಮಸ್ಕಾರ.